Subba Reddy ಸಾಹೇಬ್ರವ್ರದ್ದು ಹಿಂಗೆ ಅಸಿಂಧು ಆಗಿರೋದು ಗೊತ್ತಾಯಿತು. ನನಗೆ ನಂಬಿಕೆ ಇದೆ, ಅವರು ಸುಪ್ರೀಂ ಕೋರ್ಟಲ್ಲಿ ಚಾಲೆಂಜ್ ಮಾಡ್ತಾರೆ. ಖಂಡಿತವಾಗೂ ಅದೇನಾಗಿದೆ ಕಾನೂನು ರೀತಿ ಅಂತ ನನಗೆ ಮಾಹಿತಿ ಇಲ್ಲ. ಸೊ ಖಂಡಿತವಾಗೂ ನಮ್ಮ ಪಕ್ಷ, ನಾವೆಲ್ಲ ಜಿಲ್ಲೆ ಎಮ್ ಎಲ್ ಎಗಳು subba reddy ಸಾಹೇಬ್ರ ಜೊತೆಯಲ್ಲಿ ಇದ್ದೀವಿ. ಖಂಡಿತವಾಗೂ ಅವ್ರಿಗೆ ಸುಪ್ರೀಂ ಕೋರ್ಟಲ್ಲಿ ಜಯ ಸಿಗುತ್ತೆ ಅಂತ ನಂಬಿಕೆ ಇದೆ ಸರ್.
ಬಟ್ ಈ ರೀತಿ ಅವರು ಅಕ್ಸೆಪ್ಟ್ ಮಾಡಿದ್ದು ಮಾಡಿರಲಿಲ್ಲ ಅನ್ಸುತ್ತೆ.
ಇಲ್ಲ, ಅದು ಏನು ನನಗೆ ಗೊತ್ತಿರೋ ಪ್ರಕಾರ ನೋಡಿ, subba reddy ಸಾಹೇಬ್ರೇನೋ ಇಂಟೆನ್ಷ್ನಲಿ ಯಾವುದು ಹೈಡ್ ಮಾಡಿರಲ್ಲ. ನೀವು ಥಿಂಕ್ ಮಾಡಿ, ಒಂದು ಪ್ರಾಪರ್ಟಿ ಟ್ಯಾಕ್ಸು ಕೋಟ್ಯಾಂತರ ರೂಪಾಯಿಗೆ ಒಡೆಯ ಅವರು. ಏನೋ ಪ್ರಾಪರ್ಟಿ ಟ್ಯಾಕ್ಸು ಜಿ ಎಸ್ ಟಿನ ಇಂಟೆನ್ಷ್ನಲಿ ಆಗಿರಲ್ಲ. ಈಗ ಅಷ್ಟು ಹೋಟೆಲ್ಸ್ ಎಲ್ಲ ಇರುವಾಗ ಏನೋ ಮಾಹಿತಿಯ ಕೊರತೆಯಿಂದ ಡಿಲೇ ಆಗಿರುತ್ತೆ. ನನಗೆ ನಂಬಿಕೆ ಇದೆ, ಅವ್ರು ಖಂಡಿತವಾಗೂ ಸರ್ಕಾರಕ್ಕೆ ಇನ್ ಟೈಮ್ಗೆ ಟ್ಯಾಕ್ಸ್ ಕಟ್ಟೋರು ಅವರು. ಇದೇನಾಗಿದೆ ಅಂತ ಗೊತ್ತಿಲ್ಲ. ಮೋಸ್ಟ್ಲಿ ಸುಪ್ರೀಂ ಕೋರ್ಟಲ್ಲಿ ಅವ್ರಿಗೆ ಗೆಲುವು ಸಿಗ್ಬೋದು ಅನ್ನೋ ಭರವಸೆ ನನಗಿದೆ. ಅವ್ರು ಖಂಡಿತವಾಗೂ ಮತ್ತೆ ಶಾಸಕರಾಗಿ ಮುಂದುವರಿತಾರೆ ಅನ್ನೋ ನಂಬಿಕೆನೂ ಇದೆ ಸರ್.
ಸರ್, ಈಗ ಇಪ್ಪತ್ತ್ಮೂರಕ್ಕೆ
ಸಿ ಎಂ ಕಾರ್ಯಕ್ರಮಕ್ಕೆ ಯಾವ ರೀತಿ ತಯಾರಿ ಆಗ್ತಿದೆ?
Subba Reddy ಸಾಹೇಬ್ರವ್ರದ್ದು ಹಿಂಗೆ ಅಸಿಂಧು ಆಗಿರೋದು ಗೊತ್ತಾಯಿತು. ನನಗೆ ನಂಬಿಕೆ ಇದೆ, ಅವರು ಸುಪ್ರೀಂ ಕೋರ್ಟಲ್ಲಿ ಚಾಲೆಂಜ್ ಮಾಡ್ತಾರೆ. ಖಂಡಿತವಾಗೂ ಅದೇನಾಗಿದೆ ಕಾನೂನು ರೀತಿ ಅಂತ ನನಗೆ ಮಾಹಿತಿ ಇಲ್ಲ. ಸೊ ಖಂಡಿತವಾಗೂ ನಮ್ಮ ಪಕ್ಷ, ನಾವೆಲ್ಲ ಜಿಲ್ಲೆ ಎಮ್ ಎಲ್ ಎಗಳು subba reddy ಸಾಹೇಬ್ರ ಜೊತೆಯಲ್ಲಿ ಇದ್ದೀವಿ. ಖಂಡಿತವಾಗೂ ಅವ್ರಿಗೆ ಸುಪ್ರೀಂ ಕೋರ್ಟಲ್ಲಿ ಜಯ ಸಿಗುತ್ತೆ ಅಂತ ನಂಬಿಕೆ ಇದೆ ಸರ್.
ಬಟ್ ಈ ರೀತಿ ಅವರು ಅಕ್ಸೆಪ್ಟ್ ಮಾಡಿದ್ದು ಮಾಡಿರಲಿಲ್ಲ ಅನ್ಸುತ್ತೆ.
ಇಲ್ಲ, ಅದು ಏನು ನನಗೆ ಗೊತ್ತಿರೋ ಪ್ರಕಾರ ನೋಡಿ, subba reddy ಸಾಹೇಬ್ರೇನೋ ಇಂಟೆನ್ಷ್ನಲಿ ಯಾವುದು ಹೈಡ್ ಮಾಡಿರಲ್ಲ. ನೀವು ಥಿಂಕ್ ಮಾಡಿ, ಒಂದು ಪ್ರಾಪರ್ಟಿ ಟ್ಯಾಕ್ಸು ಕೋಟ್ಯಾಂತರ ರೂಪಾಯಿಗೆ ಒಡೆಯ ಅವರು. ಏನೋ ಪ್ರಾಪರ್ಟಿ ಟ್ಯಾಕ್ಸು ಜಿ ಎಸ್ ಟಿನ ಇಂಟೆನ್ಷ್ನಲಿ ಆಗಿರಲ್ಲ. ಈಗ ಅಷ್ಟು ಹೋಟೆಲ್ಸ್ ಎಲ್ಲ ಇರುವಾಗ ಏನೋ ಮಾಹಿತಿಯ ಕೊರತೆಯಿಂದ ಡಿಲೇ ಆಗಿರುತ್ತೆ. ನನಗೆ ನಂಬಿಕೆ ಇದೆ, ಅವ್ರು ಖಂಡಿತವಾಗೂ ಸರ್ಕಾರಕ್ಕೆ ಇನ್ ಟೈಮ್ಗೆ ಟ್ಯಾಕ್ಸ್ ಕಟ್ಟೋರು ಅವರು. ಇದೇನಾಗಿದೆ ಅಂತ ಗೊತ್ತಿಲ್ಲ. ಮೋಸ್ಟ್ಲಿ ಸುಪ್ರೀಂ ಕೋರ್ಟಲ್ಲಿ ಅವ್ರಿಗೆ ಗೆಲುವು ಸಿಗ್ಬೋದು ಅನ್ನೋ ಭರವಸೆ ನನಗಿದೆ. ಅವ್ರು ಖಂಡಿತವಾಗೂ ಮತ್ತೆ ಶಾಸಕರಾಗಿ ಮುಂದುವರಿತಾರೆ ಅನ್ನೋ ನಂಬಿಕೆನೂ ಇದೆ ಸರ್.
ಸರ್, ಈಗ ಇಪ್ಪತ್ತ್ಮೂರಕ್ಕೆ
ಸಿ ಎಂ ಕಾರ್ಯಕ್ರಮಕ್ಕೆ ಯಾವ ರೀತಿ ತಯಾರಿ ಆಗ್ತಿದೆ?
Subba Reddy ಸಾಹೇಬ್ರವ್ರದ್ದು ಹಿಂಗೆ ಅಸಿಂಧು ಆಗಿರೋದು ಗೊತ್ತಾಯಿತು. ನನಗೆ ನಂಬಿಕೆ ಇದೆ, ಅವರು ಸುಪ್ರೀಂ ಕೋರ್ಟಲ್ಲಿ ಚಾಲೆಂಜ್ ಮಾಡ್ತಾರೆ. ಖಂಡಿತವಾಗೂ ಅದೇನಾಗಿದೆ ಕಾನೂನು ರೀತಿ ಅಂತ ನನಗೆ ಮಾಹಿತಿ ಇಲ್ಲ. ಸೊ ಖಂಡಿತವಾಗೂ ನಮ್ಮ ಪಕ್ಷ, ನಾವೆಲ್ಲ ಜಿಲ್ಲೆ ಎಮ್ ಎಲ್ ಎಗಳು subba reddy ಸಾಹೇಬ್ರ ಜೊತೆಯಲ್ಲಿ ಇದ್ದೀವಿ. ಖಂಡಿತವಾಗೂ ಅವ್ರಿಗೆ ಸುಪ್ರೀಂ ಕೋರ್ಟಲ್ಲಿ ಜಯ ಸಿಗುತ್ತೆ ಅಂತ ನಂಬಿಕೆ ಇದೆ ಸರ್.
ಬಟ್ ಈ ರೀತಿ ಅವರು ಅಕ್ಸೆಪ್ಟ್ ಮಾಡಿದ್ದು ಮಾಡಿರಲಿಲ್ಲ ಅನ್ಸುತ್ತೆ.
ಇಲ್ಲ, ಅದು ಏನು ನನಗೆ ಗೊತ್ತಿರೋ ಪ್ರಕಾರ ನೋಡಿ, subba reddy ಸಾಹೇಬ್ರೇನೋ ಇಂಟೆನ್ಷ್ನಲಿ ಯಾವುದು ಹೈಡ್ ಮಾಡಿರಲ್ಲ. ನೀವು ಥಿಂಕ್ ಮಾಡಿ, ಒಂದು ಪ್ರಾಪರ್ಟಿ ಟ್ಯಾಕ್ಸು ಕೋಟ್ಯಾಂತರ ರೂಪಾಯಿಗೆ ಒಡೆಯ ಅವರು. ಏನೋ ಪ್ರಾಪರ್ಟಿ ಟ್ಯಾಕ್ಸು ಜಿ ಎಸ್ ಟಿನ ಇಂಟೆನ್ಷ್ನಲಿ ಆಗಿರಲ್ಲ. ಈಗ ಅಷ್ಟು ಹೋಟೆಲ್ಸ್ ಎಲ್ಲ ಇರುವಾಗ ಏನೋ ಮಾಹಿತಿಯ ಕೊರತೆಯಿಂದ ಡಿಲೇ ಆಗಿರುತ್ತೆ. ನನಗೆ ನಂಬಿಕೆ ಇದೆ, ಅವ್ರು ಖಂಡಿತವಾಗೂ ಸರ್ಕಾರಕ್ಕೆ ಇನ್ ಟೈಮ್ಗೆ ಟ್ಯಾಕ್ಸ್ ಕಟ್ಟೋರು ಅವರು. ಇದೇನಾಗಿದೆ ಅಂತ ಗೊತ್ತಿಲ್ಲ. ಮೋಸ್ಟ್ಲಿ ಸುಪ್ರೀಂ ಕೋರ್ಟಲ್ಲಿ ಅವ್ರಿಗೆ ಗೆಲುವು ಸಿಗ್ಬೋದು ಅನ್ನೋ ಭರವಸೆ ನನಗಿದೆ. ಅವ್ರು ಖಂಡಿತವಾಗೂ ಮತ್ತೆ ಶಾಸಕರಾಗಿ ಮುಂದುವರಿತಾರೆ ಅನ್ನೋ ನಂಬಿಕೆನೂ ಇದೆ ಸರ್.
ಸರ್, ಈಗ ಇಪ್ಪತ್ತ್ಮೂರಕ್ಕೆ.
ಸಿ ಎಂ ಕಾರ್ಯಕ್ರಮಕ್ಕೆ ಯಾವ ರೀತಿ ತಯಾರಿ ಆಗ್ತಿದೆ?